ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಸ್ಗಳು ಸುಮಾರು ತೊಂಬತ್ತು ದಿನ ಇರ್ತಾರಲ್ವಾ? ಆದ್ರೆ ಬಿಗ್ ಬಾಸ್ ಮುಗಿದು ತೊಂಬತ್ತು ದಿನ ಆದ್ರೂ ಅವ್ರದೇ ಹವಾ ಇರುತ್ತೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಕೆಲವರು ಏನ್ ಮಾಡ್ತಾರೆ, ಎಲಿಮಿನೇಟ್ ಆಗಿರೋರೇ ಆಗಿರ್ಲಿ ಅಥವಾ ವಿನ್ನರ್ ಆಗಿರೋರೇ ಆಗ್ಲಿ, ಯಾರೇ ಆಗ್ಲಿ, ಅವ್ರು ಏನ್ ಮಾಡ್ತಾರೆ, ಯಾವ್ದೋ ಒಂದ್ ಚಾನಲ್ ಹೋಗ್ಬಿಟ್ಟು ಇಂಟರ್ವ್ಯೂ ಕೊಟ್ಟಿರ್ತಾರೆ. ಆಗ ಇನ್ನೊಂದು ಕಂಟೆಸ್ಟೆಂಟ್ಗಳಿಗೆ ಕೌಂಟರ್ ಡೈಲಾಗ್ ಕೊಟ್ಟಿರ್ತಾರೆ. ಆಗ ಆ ಕಂಟೆಸ್ಟೆಂಟ್ಗೆ ಕೌಂಟರ್ ಡೈಲಾಗ್ ಕೊಟ್ಟಿರ್ತಾರಲ್ಲ, ಆ ಕಂಟೆಸ್ಟೆಂಟ್ ಹೋಗ್ಬಿಟ್ಟು ಇನ್ನೊಂದು ಚಾನಲ್ ಅಲ್ಲಿ ಏನ್ ಮಾಡ್ತಾರೆ, ಅವ್ರಿಗೆ ಎನ್ಕೌಂಟರ್ ಡೈಲಾಗ್ ಹೊಡಿತಾರೆ. ಬಟ್ ಇದೇ ತರ ಕೌಂಟ್ರ್ ಎನ್ಕೌಂಟರ್ ಕೌಂಟ್ರ್ ಎನ್ಕೌಂಟರ್ ಇದೇ ಡೈಲಾಗ್ ಆಗ್ತಿದೆ ಹೊತ್ತು ಅರ್ಥ ಏನಂತಂದ್ರೆ ಯಾರಿಗೂ ಅಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಇರುತ್ತೆ. ಗೆಲ್ಲೋವರೆಗೂ ಒಂದ್ ಮಾತು, ಗೆದ್ಮೇಲೆ ಒಂದ್ ಮಾತು, ಮನೇಲಿ ಇದ್ದಾಗ ಒಂದ್ ಮಾತು. ಸೊ ಇದೆಲ್ಲ ಯಾಕೆ ಈ ಕಡೆ ಆ ಕಡೆ ಓಪನ್ ಆಗಿರ್ಬೇಕು, ಯಾವತ್ತು ಫಿಲ್ಟರ್ ಇಲ್ಲದೆ ಮಾತಾಡ್ಬೇಕು. ಏನಾಗ್ಬಿಟ್ಟಿದೆ ಅಂತಂದ್ರೆ ಇವಾಗ ಚಾನೆಲ್ಸ್ ಗಳಲ್ಲಿ ಬರ್ತಾರೆ, ಒಂದಷ್ಟು ಬಿಲ್ಡಪ್ಗಳು ಸಿಗ್ತಾ ಇರುತ್ತೆ, ಅದು ಒಂದಷ್ಟು ಫ್ಯಾನ್ ಫಾಲೋವರ್ಸ್ ಇರ್ತಾರೆ. ಅದೇ ಅವ್ರಿಗೇನಾಗ್ಬಿಡುತ್ತೆ ಅಂತಂದ್ರೆ, ಏ ನಮ್ಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದಾರೆ, ನಾವೇನ್ ಹೇಳುದು ಒಂಥರ ಎಲ್ಲ ಜೈ ಅಂತಾರೆ ಅನ್ನೋ ತರದಲ್ಲಿ ಕೆಲವರು ಕೆಲವು ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು, ಎಲ್ಲಾ ಕಂಟೆಸ್ಟೆಂಟ್ಗಳ ಬಗ್ಗೆ ಅಲ್ಲ. ಕೆಲವು ಕಂಟೆಸ್ಟೆಂಟ್ಗಳು ತುಂಬಾ ಸ್ಟ್ರಿಕ್ಟ್ ಆಗಿ ಮಾತಾಡ್ತಾರೆ. ಒಂಥರ ಹೆಂಗೆ ಅಂದ್ರೆ ಯಾರಾದ್ರೂ ಪ್ರಶ್ನೆ ಕೇಳ್ತಾರೆ ಅನ್ನೋದಕ್ಕೂ ಆ ಪ್ರಶ್ನೆಗೆ ಒಂಥರ ಸೂಕ್ಷ್ಮವಾಗಿ ಉತ್ತರ ಕೊಡ್ತಾರೆ. ಇನ್ ಕೆಲವರು ಅಂದ್ರೆ ವೈಲೆಂಟ್ ಆಗಿರುತ್ತೆ. ಆ ವೈಲೆಂಟ್ ಹೆಂಗಿರುತ್ತೆ ಅಂದ್ರೆ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ. ಟಾಂಗ್ಗಳ ಮೇಲೆ ಟಾಂಗ್ಗಳು ಕೊಡ್ತಾ ಇರ್ತಾರೆ. ನೀವೇ ನೋಡಿರ್ತೀರಾ ಟಾಂಗ್ಗಳು ಹೆಂಗಿರುತ್ತೆ ಅಂತ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿದ್ದಂಗೆ ಸಾಕು, ಎಲಿಮಿನೇಟ್ ಯಾರಾದ್ರೂ ಒಬ್ಬ ಆದ್ರೆ ಸಾಕು, ಏ ಆ ಕಂಟೆಸ್ಟೆಂಟ್ ಹಂಗೆ, ಅವ್ನ್ ಸರಿ ಇಲ್ಲ, ಇವ್ನ್ ಸರಿ ಇಲ್ಲ, ಇವ್ನ್ ಹಂಗಿದ್ದ, ಇವ್ನ್ ಹಂಗ್ ಮಾಡ್ದ, ಇವ್ನ್ ಫ್ಲೂಕಲ್ಲಿ ಬಂದ, ಆ ಮತ್ತೆ ಇನ್ನೊಬ್ಬ ಅವನೇನಂತೆ ಏನೋ ಆಚ್ ಕಡೆ ಎಲಿಮಿನೇಟ್ ಆದಾಗ ಗೊತ್ತಾಗಿದ್ದು ನನ್ಗೆ ಇಷ್ಟೊಂದ್ ಫ್ಯಾನ್ ಬೇಸ್ ಇದೆ ಇವನಿಗೆ, ಈ ಕಂಟೆಸ್ಟೆಂಟ್ಗೆ ಅಂತ ಅಂದ್ಬಿಟ್ಟು ಇನ್ನೊಂದಷ್ಟು ಜನ ಡೈಲಾಗ್ ಹೊಡಿತಾರೆ, ಕೌಂಟರ್ ಕೊಡ್ತಾ ಇರ್ತಾರೆ. ಈ ಕೌಂಟರ್ ಕೊಟ್ಟಿರೋದೆಲ್ಲ ಏನಾಗುತ್ತೆ, ಎಂಡ್ ಆಫ್ the day ಯಾರಾದ್ರೂ ಇನ್ನೊಬ್ಬ ಎಲಿಮಿನೇಟ್ ಆಗ್ತಾನೆ ಅಥವಾ ಯಾರಾದ್ರೂ ವಿನ್ನರ್ ಆಗಿರ್ತಾರೆ ಅಂತ ಅನ್ಕೊಳ್ಳೋಣ. ಅವ್ನು ಹೊರಗಡೆ ಬಂದಾಗ ಈ ವಿಡಿಯೋಸ್ ಅಷ್ಟು ನೋಡಿರ್ತಾನ, ಆಮೇಲೆ ನೋಡಿದಾಗ ಏನಂತಾನೆ, ಓ ಈ ತರ ಎಲ್ಲ ಕೌಂಟರ್ ಡೈಲಾಗ್ ಹೊಡೆದವ್ರ ನಮ್ಗೆ, ಸರಿ ನಾವು ಎನ್ಕೌಂಟರ್ ಡೈಲಾಗ್ ಹೊಡೆಯೋಣ ಅಂತ ಅಂದ್ಬಿಟ್ಟು ಎನ್ಕೌಂಟರ್ ಡೈಲಾಗ್ ಹೊಡೆದಿರ್ತಾರೆ. ಸೊ ಈ ಕೌಂಟ್ರು ಎನ್ಕೌಂಟರ್ ಯಾಕೆ? ಉಪ್ಪಿ ಸರ್ ಹೇಳ್ತಾರಲ್ಲ ಒಂದ್ ಮಾತು, ಎಲ್ಲ ಓಕೆ ಕೂಲ್ ಡ್ರಿಂಕ್ ಯಾಕೆ ಅಂತ, ಹಂಗೆ ಎಲ್ಲ ಓಕೆ ಎನ್ಕೌಂಟ್ರ್ ಎನ್ಕೌಂಟರ್ ಡೈಲಾಗ್ ಯಾಕೆ? ಬಿಗ್ ಬಾಸ್ ಮನೇಲಿ ತೊಂಬತ್ತು ದಿನಗಳ ಕಾಲ ಬೇಡ, ಐವತ್ತು ದಿನಗಳ ಕಾಲ ಅದು ಬೇಡ ಗುರು, ಇಪ್ಪತ್ತು ದಿನಗಳ ಕಾಲ ಆದ್ರೂ ಅಟ್ಲೀಸ್ಟ್ ಜೊತೆಗಿದ್ರ ಬೇಡ ಗುರು, ಕೊನೆಯದಾಗಿ ಅಟ್ಲೀಸ್ಟ್ ಒಂದು ವಾರನಾದ್ರೂ ಇದ್ರ ಅವ್ರ ಜೊತೆಗೆ ಬಂದ್ಮೇಲೆ ಯಾಕೆ ಗುರು ಅವ್ರ ಬಗ್ಗೆ ಹಂಗ್ ಬೈತೀರಾ, ಅವ್ನ್ ಸರಿ ಇಲ್ಲ ಇವ್ನ್ ಸರಿ ಇಲ್ಲ ಅಂತ. ಇಡೀ ಪ್ರಪಂಚದಲ್ಲಿ ಯಾರೂ ಸರಿ ಇಲ್ಲ. ಕಚಡ ಯೋಚನೆಗಳಂತೀನಿ, ಕಚಡ ಮನುಷ್ಯ ಅಂತ ಹೇಳಲ್ಲ ನಾನು, ಕಚಡ ಯೋಚನೆಗಳಿರುತ್ತೆ ಎಲ್ಲಾರ್ಗು ಕೂಡ. ಕರೆಕ್ಟಾಗಿ ಯೋಚನೆ ಮಾಡಿ ನೀವೇನೆ. ಕಚಡ ಯೋಚನೆಗಳಿಲ್ಲ ಅಂತಿದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡ್ತೀವಾ? ಇಲ್ಲ, ಮಾತಾಡಲ್ಲ. ನಾವಾಯ್ತು, ನಮ್ ಕೆಲಸ ಆಯ್ತು. ಬಿಗ್ ಬಾಸ್ ಮನೇಲಿ ಎಷ್ಟು ಸಿ- ಇದ್ವಿ, ಏನ್ ಕಿತ್ತಾಟ ಆಯ್ತು ಅದು ಬಿಗ್ ಬಾಸ್ ಮನೇಲಿ. ಹೊರಗಡೆ ಬಂದ್ಮೇಲೆ ಅಯ್ಯ ಆ ಕಂಟೆಸ್ಟೆಂಟ್ ಹಂಗೆ ಅವ್ನ್ ಸರಿ ಇಲ್ಲ ಹಿಂಗ್ ಸರಿ ಇಲ್ಲ ಅನ್ನೋದು. ಇನ್ ಕೆಲವು ಕಂಟೆಸ್ಟೆಂಟ್ಗಳು ಏನ್ ಮಾಡ್ತಾರೆ, ಯಾರು ಹೋಸ್ಟ್ ಮಾಡ್ತಾರಲ್ಲ ಸುದೀಪ್ ಸರ್ ಬಗ್ಗೆ ಕೆಟ್ಟದಾಗ ಮಾತಾಡೋದು. ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ, ನಿಮ್ ಕೆಲಸ ನೀವು ಮಾಡಿ. ನಿಮ್ ಕೆಲ್ಸದಲ್ಲೇ ನಿಮ್ಗೆ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ ಅಂತಂದ್ಮೇಲೆ ಇನ್ನೊಬ್ರ ಕೆಲ್ಸ ಆದ್ಮೇಲೆ ಯಾಕೆ ಕೊಂಕ್ ನುಡಿತೀರಾ? ಅಷ್ಟೊಂದ್ ತಾಕತ್ತಿರೋರಾಗಿದ್ದಿದ್ರೆ ನೀವೇ ಹೋಸ್ಟ್ ಮಾಡಿ ನೋಡೋಣ. ತಾಕತ್ತಿದ್ಯಾ ಯಾರಿಗಾದ್ರೂ ಹೋಸ್ಟ್ ಮಾಡಕ್ಕೆ? ಆ ಥರ ಒಂದು ಮಾತಿನ ಶೈಲಿ ಬರುತ್ತಾ ನಿಮ್ಗೆ? ಆಟಿಟ್ಯೂಡ್ ಬರುತ್ತಾ? ಆ ಸ್ಕಿಲ್ ಬರುತ್ತಾ? ಒಬ್ಬ ವ್ಯಕ್ತಿ ಅಷ್ಟೊಂದು ಕ್ಲೀನ್ ಆಗಿ ಇಡೀ ಬಿಗ್ ಬಾಸ್ ನ ನಡೆಸ್ಕೊಡ್ತಾ ಇದ್ದಾರೆ ಇಷ್ಟೊಂದು ಸೀಸನ್ಗಳ ಕಾಲ. ಸುದೀಪ್ ಸರ್ನ ಯಾವ ತರ ಎಲ್ಲರೂ ಟಾಂಗ್ ಕೊಡ್ತಿರ್ತಾರೆ ಕೆಲವರೆಲ್ಲ ಬಿಗ್ ಬಾಸ್ ಮನೆಯಿಂದ ಬಂದಾಗ, ಅದು ಸ್ಕ್ರಿಪ್ಟೆಡ್, ಅದು ಹಂಗೆ ಹೇಳ್ಕೊಡ್ತಾರೆ, ಇವ್ರು ಈ ತರ ಮಾಡ್ಬೇಕು ಹಾಗೆ ಹೀಗೆ ಅಂತ. ಸರಿ ಸರ್, ಆ ತರ ಎಲ್ಲ ಹೇಳ್ಕೊಡ್ತಾರೆ ಅಂತ ನಿಮ್ಗನ್ಸಿದ್ರೆ ಒಂದ್ಸಲ ನೀವು ಟ್ರೈ ಮಾಡಿ ಸರ್ ಬಿಗ್ ಬಾಸ್ ಮನೆಗೆ ಹೋಗಕ್ಕೆ.
ಯಾರೋ ಒಬ್ರು ಒಂದು ಕಂಟೆಸ್ಟೆಂಟ್ ಹೇಳ್ತಾರೆ ಬಿಗ್ ಬಾಸ್ ಆಕ್ಚುಲಿ ವಿನ್ನರ್ ಅಂತೆ ಕಂಟೆಸ್ಟೆಂಟ್. ಯಾರೋ ಇನ್ನೊಬ್ಬ ಕಂಟೆಸ್ಟೆಂಟ್ ಇನ್ನೊಂದು ಸೀಸನ್ ಅಲ್ಲಿ ಇನ್ನೊಬ್ಬ ಯಾರೋ ಕಂಟೆಸ್ಟೆಂಟ್ ಅವ್ನು ಬಂದ್ ಹೇಳೋದು, "ಏ, ಇಲ್ಲ ಆಕ್ಚುಲಿ ಅದೆಲ್ಲ ಬರೀ ಓಳು ಸ್ಕ್ರಿಪ್ಟೆಡ್ ಅಂತೆ, ಹಾಗಂತೆ ಹೀಗಂತೆ, ಎಲ್ಲ ಅಂತೆ ಕಂತೆನೆ, ಇಡೀ ಪ್ರಪಂಚ ನಡೀತಾರದೆ ಅಂತೆ ಕಂತೆ, ಹಾಗಿತ್ತಂತೆ, ಹೌದಾ ಗೊತ್ತಿಲ್ವೇನೋ ನನಗೂ ಗೊತ್ತಿಲ್ಲ." ಈ ಡೈಲಾಗ್ಗಳೆಲ್ಲ ಬಿಟ್ಟು ನೇರ ನುಡಿವಾಗ ಮಾತಾಡ್ತೀರಾ? ಯಾರು ಮಾತಾಡ್ತಿದಾರೆ ನೋಡ್ತಿದ್ದೀರಾ, ಅಬ್ಸರ್ವ್ ಮಾಡ್ತಿದ್ದೀರಾ ಅನ್ಕೋತೀನಿ. ಬಿಗ್ ಬಾಸ್ ಮುಗಿದಾಯ್ತು, ತೊಂಬತ್ ದಿನ ಆಯ್ತು ಬಿಗ್ ಬಾಸ್ ಎಲ್ಲ ಮನೇಲಿದ್ರು, ಓಕೆ ವಿನ್ನರ್ ಯಾರು ಅಂತ ಅನೌನ್ಸ್ ಆಯ್ತು, ಎಲ್ಲ ಓಕೆ ಆಯ್ತು. ಕೊನೆಗೆ ಯಾರು ಗೆದ್ರು ಓಕೆ ಅದು ಆಯ್ತು. ನೆಕ್ಸ್ಟ್ ಇನ್ನ ನೋಡಿ ಬೇಕಂದ್ರೆ ಬಿಗ್ ಬಾಸ್ ಮುಗ್ದು ಎಷ್ಟು ಎಷ್ಟು ದಿನ ಆಯ್ತು, ಬಿಗ್ ಬಾಸ್ ವಿನ್ನರ್ ಆಗಿ ಎಷ್ಟು ದಿನ ಆಯ್ತು? ಒಂದ್ ವಾರ ಎರಡು ವಾರ ಆಗಿರ್ಬೋದಾ? ಹಾ, ಒಂದ್ ವಾರ ಎರಡು ವಾರ ಆಗಿದೆ, ಇನ್ನೂ ಹವಾ ಇದೆ ಅಂತಂದ್ರೆ ಇನ್ನ ನೆಕ್ಸ್ಟ್ ಎಷ್ಟು ದಿನಗಳ ಕಾಲ ಹವಾ ಇರುತ್ತೆ? ಮಿನಿಮಮ್ ತೊಂಬತ್ ದಿನಗಳ ಕಾಲ, ಅದಕ್ಕಿಂತ ಹೆಚ್ಚುವಾಗಿ ಆ ಬಿಗ್ ಬಾಸ್ ಹವಾ ಇದ್ದೇ ಇರುತ್ತೆ. ಅವ್ರು ಎಲ್ಲೇ ಹೋಗ್ಲಿ ಎಲ್ಲೇ ಬರ್ಲಿ, ಸರ್ ಆ ಕಂಟೆಸ್ಟೆಂಟ್ ನಿಮ್ ಬಗ್ಗೆ ಇನ್ನೊಂದ್ ಚಾನಲ್ ಹಂಗೆ ಹೇಳೋದು, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅಂತ ಒಬ್ಬ ಯಾರಾದ್ರೂ ಚಾನಲ್ ಕೇಳೇ ಕೇಳ್ತಾರ. ಅದಕ್ಕೆ ಇನ್ನೊಬ್ಬ ಅವ್ನ್ ಕೌಂಟ್ರು ಎನ್ಕೌಂಟ್ರು ಏಯ್ ಫೈರ್ ಮಾಡೇ ಬಿಡ್ತಾರೆ. ಜೈಲರ್ ಪಿಕ್ಚರ್ ನೋಡಿದ್ರಲ್ಲ ನೀವೆಲ್ಲ, ಜೈಲರ್ ಅಲ್ಲಿ ರಜನಿ ಸರ್ ಏನ್ ಮಾಡ್ತಾರೆ ಹೇಳಿ, ಒಂದ್ ಗನ್ ಹಿಡ್ಕೊಂಡ್ ಬಡ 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 ಅಂತ ಹೊಡಿತಾರಲ್ಲ, ಹಂಗೆ ಈ ಕಡೆಯಿಂದ counter encounter but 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 ಅಂತ ಬಿಡ್ತಾ ಇರ್ತದೆ. ಯಾವ ಗನ್ನು ನೀವು ನೋಡಲ್ಲ, ಡೈಲಾಗ್ಗಳೇ ಗನ್ಗಳಿದ್ದಂಗೆ, ಆ ಬುಲೆಟ್ಗಳು ಬಟ್ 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 ಫೈರ್ಗಳಿಂಗ್, ಪ್ರತಿಯೊಬ್ರು ಫೈರಿಂಗೆ. ಸಿ ನನ್ಗನ್ಸ್ದಂಗೆ ಇಡೀ ನೀವು ಬಿಗ್ ಬಾಸ್ ಅಲ್ಲಿ ಯಾರೇ ಇವಾಗೆಲ್ಲ ಇದ್ರಲ್ಲ, ಈ ಸೀಸನ್ ಆಯ್ತಲ್ಲ, ಪ್ರಥಮ್ ಅವರು ಅಥವಾ ಹುಚ್ಚ ವೆಂಕಟ್ ಅವ್ರನ್ನ ಕರ್ಸ್ಬೇಕಾಗಿತ್ತು, ಅವ್ರು ಕಂಟೆಸ್ಟೆಂಟ್ ಆಗಿರ್ಬೇಕಾಗಿತ್ತು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಸುಮ್ನೆ ಗೆಸ್ಟ್ ಆಗಿ ಕರ್ಸಿದ್ರು ಅಷ್ಟೇ ಪ್ರಥಮ್ ಅವ್ರನ್ನ ಅಲ್ವಾ, ಹಂಗೆ ಗೆಸ್ಟ್ ಆಗೇನೆ ಅಟ್ಲೀಸ್ಟ್ ಹುಚ್ಚ ವೆಂಕಟ್ ಅವ್ರನ್ನ ಅಟ್ಲೀಸ್ಟ್ ಒಂದ್ ವಾರನಾದ್ರೂ ಕರ್ಸ್ಬೋದಾಗಿತ್ತು, ಕರ್ಸಿರ್ಲಿಲ್ಲ. ಓಕೆ ಆಯ್ತು, ನೆಕ್ಸ್ಟ್ ಸೀಸನ್ ಅಲ್ಲಾದ್ರೂ ಅವ್ರಿಬ್ರನ್ನ ಆ ಥರ ಕರ್ಸಿ ನೋಡೋಣ, ಅದು ಚೆನ್ನಾಗಿರುತ್ತೆ. ಇವಾಗ ಕೌಂಟ್ರ್ ಎಂಟ್ ಕೌಂಟ್ರ್ ಬಿಟ್ಬಿಡಿ ಫಸ್ಟ್. ನೀವೆಲ್ಲ ಹೆಂಗೆ ಅಂತಂದ್ರೆ ಹೆಂಗಾಗ್ಬಿಟ್ಟಿದ್ದೀರಾ ಅಂತಂದ್ರೆ, ಅವ್ನು ಹೊರಗಡೆ ಆ ತರ ಕೆಲಸ ಮಾಡಿದ್ದ, ಹೊರಗಡೆ ಅವ್ನು ಹಿಂಗೆ ನೆಗೆಟಿವ್ ಸಿಕ್ಕಾಪಟ್ಟೆ ಇತ್ತು, ಅವ್ನು ಹಂಗ್ ಮಾಡಿದ್ದ ಅನ್ಬಿಟ್ಟು ಎಲ್ಲ ಹೇಳ್ತೀರಾ. ನೀವು ಟಾಂಗ್ ಕೊಟ್ಟಿರ್ತೀರಲ್ಲ, ಆಚ್ ಕಡೆ ಬಂದಾಗ ನೀವೇನ್ ಮಾಡ್ತಿದ್ದೀರಾ? ನೀವು ಸಾಚ ಅಲ್ವಾ ಸರ್? ನೀವು ಸಾಚ ಹತ್ರ ಮಾತಾಡೋರು ಏನ್ ಮಾಡ್ತಾರೆ, ಬಿಲ್ಡಪ್ಪೇ ಕೊಡೋದವ್ರು, ಇನ್ನೊಬ್ಬನ ಇನ್ಸಲ್ಟ್ ಆಗೇ ಮಾತಾಡೋದು, ಇನ್ನೊಬ್ಬನ ಕೀಳಾಗೆ ನೋಡೋದು, ಆ ಬಿಡುಗರು, ಆ ಬಾಗರು, ಆ ಇವನ, ಆ ಇವನ, ಇದೆಲ್ಲ ಏನ್ ಗೊತ್ತಾ, ನಮಸ್ಕಾರ ಮಾಡಿ, ಓಲ್ಡ್ ನಮಸ್ಕಾರ ಮಾಡಕ್ ಹೋಗ್ಬೇಡಿ. ಜೀವನಾನೇ ಹೆಂಗೆ ಆಗ್ಬಿಟ್ಟಿದೆ ಅಂತ ಕೆಲವ್ರಿಗೆ ಕೆಲವ್ರಿಗೆ ಹೇಳ್ತಾ ಇರೋದು, ಎಲ್ಲಾರ್ಗೂ ಅಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ರಿಯಾಲಿಟಿ ಮಾಡ್ರೆ ಎಲ್ಲರೂ ಬೈತಾರೆ. ನಮಸ್ಕಾರ ಮಾಡಿ, ಯಾರು ಸಿಕ್ಕರೆ ಹಾಯ್ ನಮಸ್ಕಾರ ಅಂತ ಹಿಂಗ್ ಹೇಳಿ, ಅದು ಬಿಟ್ಬಿಟ್ಟು ಅಣ್ಣ ನಮಸ್ಕಾರ ಅಣ್ಣ, ಅಣ್ಣ ನಮಸ್ಕಾರ ಅಣ್ಣ, ಈ ಓಲ್ಡ್ ನಮಸ್ಕಾರ ಬಿಟ್ಬಿಡಿ. ಈ ಓಲ್ಡ್ ನಮಸ್ಕಾರ ಯಾರು ಅಕ್ಸೆಪ್ಟ್ ಮಾಡಲ್ಲ, ರಿಯಾಲಿಟಿ. ಸೊ ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ಯಾವ ಕಂಟೆಸ್ಟೆಂಟ್ಗೂ ಬೈಬೇಕಂತಲ್ಲ, ಅದು ಯಾವ ಕಂಟೆಸ್ಟ್ಗೂ ಇಂಡೈರೆಕ್ಟ್ ನಾನು ಟಾಂಗು ಕೊಡ್ತಾ ಇಲ್ಲ, ಯಾರಿಂದನೂ ಯಾರಿಗೂ ಏನೂ ಆಗ್ಬೇಕಾಗಿಲ್ಲ. ಎಂಟರ್ಟೈನ್ ಮಾಡಿದರೆ ಈ ವಿಡಿಯೋ ಮುಖಾಂತರ ಯಾವ ಕ ಯಾರಿಗೂ ಹರ್ಟ್ ಆಗ್ಬೇಕು ಅಂತ ನಾನು ಈ ಮಾತು ಹೇಳಿಲ್ಲ. ಜಸ್ಟ್ ಒಂದ್ ನನ್ ಕಡೆ ಏನ್ ಅನ್ಸುತ್ತೋ ಅದನ್ನ ನಾನು ಮಾತು ಹೇಳಿದೀನಿ. ತಪ್ಪು ಮಾತಾಡಿದಲ್ಲಿ ತಪ್ಪಿದೆ ಅಂತ ಏನಾದ್ರು ಅನ್ಸಿದೆ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ ಮುಂದೆ ಬರ್ತೀನಿ, ಅಲ್ಲಿವರೆಗೂ.